ಕೊಳ್ಳೇಗಾಲ ನಗರಸಭೆಗೆ ನೂತನ ನಾಮನಿರ್ದೇಶಿತ ಸದಸ್ಯರಾಗಿ ನೇಮಕಗೊಂಡಿರುವ ಶಾಸಕ ಎಆರ್ ಕೃಷ್ಣಮೂರ್ತಿ ಅವರ ಆಪ್ತ ಅನ್ಸರ್ ಬೇಗ್ ಅವರಿಗೆ ಯೂತ್ ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿ ಚೇತನ್ ದೊರೆರಾಜ್ ಹಾಗೂ ಇತರರು ಅಭಿನಂದನೆಗಳನ್ನು ಸಲ್ಲಿಸಿದರು.
ಒಳ್ಳೆಯದಾಗಲಿ. ನೆಕ್ಸ್ಟ್ ಎಲೆಕ್ಷನ್ ಗೆದ್ದು ಅಧ್ಯಕ್ಷರಾಗಿ. ಒಳ್ಳೆದಾಗಲಿ, ಒಳ್ಳೆದಾಗಲಿ.
ಸರ್ಕಾರದಿಂದ ಸದಸ್ಯರಾಗಿ ನೇಮಕಗೊಂಡಿರುವ ಆದೇಶ ಪತ್ರ ಬಂದಿರುವ ಹಿನ್ನೆಲೆ ಅನ್ಸರ್ ಬೇಗ್ ಅವರ ಆತ್ಮೀಯರು ಹಾಗೂ ಸ್ನೇಹಿತರು ಸನ್ಮಾನಿಸುವ ಮೂಲಕ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆ ಕೊಳ್ಳೇಗಾಲ ನಗರಸಭೆಗೆ ನೂತನ ನಾಮನಿರ್ದೇಶಿತ ಸದಸ್ಯರಾಗಿ 4 ಮಂದಿ ಆಯ್ಕೆಯಾಗಿದ್ದರು. ಇವರೊಂದಿಗೆ ಅನ್ಸರ್ ಬೇಗ್ ಅವರ ಹೆಸರು ಸಹ ಚಾಲ್ತಿಯಲ್ಲಿತ್ತು. ಆದರೆ ಕಾರಣಾಂತರಗಳಿಂದ ಅನ್ಸರ್ ಬೇಗ್ ನೇಮಕವಾಗಿರಲಿಲ್ಲ. ಇದೀಗ ಅನ್ಸರ್ ಬೇಗ್ ಅವರನ್ನ ಸರ್ಕಾರ ನೂತನ ನಾಮನಿರ್ದೇಶಿತ ಸದಸ್ಯರಾಗಿ ನೇಮಕಗೊಳಿಸಿ ಪ್ರತ್ಯೇಕ ಆದೇಶವನ್ನ ಹೊರಡಿಸಿದೆ. ಈ ನಡುವೆ ನೇಮಕ ವಿಳಂಬವಾಗಿದ್ದ ಹಿನ್ನೆಲೆ ಅನ್ಸರ್ ಬೇಗ್ ಅಸಮಾಧಾನಗೊಂಡಿದ್ರು ಎನ್ನಲಾಗಿದ್ದು, ಈ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ನಾನಾ ರೀತಿಯ ಚರ್ಚೆಗಳಿಗೆ ಆಸ್ಪದ ಕೊಟ್ಟಿತ್ತು. ಇನ್ನು ಅಭಿನಂದನೆ ಸಲ್ಲಿಸಿದ ಬಳಿಕ ಚೇತನ್ ದೊರೆರಾಜ್ ಅವರು ಪ್ರತಿಕ್ರಿಯಿಸಿ, ಹಲವು ವರ್ಷಗಳಿಂದ ಎಆರ್ ಕೃಷ್ಣಮೂರ್ತಿ ಅವರ ಪಟ್ಟಾ ಅಭಿಮಾನಿಯಾಗಿರುವ ಸಮಾಜಮುಖಿ ಚಿಂತನೆಯುಳ್ಳ ಅನ್ಸರ್ ಬೇಗ್ ಅವರಿಗೆ ಮುಂದೆ ಹೆಚ್ಚಿನ ಅಧಿಕಾರ ಸಿಗುವಂತಾಗಲೆಂದು ಹಾರೈಸಿದರು.
ಮೊದಲಿಂದನೂ ಹೆಚ್ಚು ಕಡಿಮೆ ಒಂದು 2008ರಿಂದನೂ ARK ಅವರ ಪಟ್ಟ ಶಿಷ್ಯ, ಪಟ್ಟ ಅಭಿಮಾನಿ ಮತ್ತು ಸಮಾಜಮುಖಿ ಕೆಲಸಗಾರ, ಹೃದಯವಂತನೂ ಆಗಿರ್ತಕ್ಕಂಥ ಅನ್ಸರ್ ಬೇಗ್ರವರು ಇವತ್ತೇನು ನಾಮನಿರ್ದೇಶಿತ ನಗರಸಭಾ ಸದಸ್ಯರಾಗಿದ್ದಾರೆ ಕೊಳ್ಳೇಗಾಲಕ್ಕೆ. ಅವ್ರಿಗೆ ನಮ್ಮ ಯೂತ್ ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ ವತಿಯಿಂದ ತುಂಬ ಹೃದಯದ ನಾನು ಧನ್ಯವಾದಗಳನ್ನ ಮತ್ತು ಶುಭಾಶಯಗಳನ್ನ ನಾನು ಹೇಳಕ್ ಬಯಸ್ತೀನಿ. ಹಾಗೆ ಈ ಒಂದು ಲೀಡರ್ನ ಹುಟ್ಟಾಕ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರು, ನಮ್ಮ ಶಾಸಕರು ಆಗಿರ್ತಕ್ಕಂಥ AR ಕೃಷ್ಣಮೂರ್ತಿಯವರಿಗೆ ನಾವು ಧನ್ಯವಾದಗಳನ್ನ ಈ ಮೂಲಕ ನಾವು ತಿಳಿಸ್ತಾ ಇದ್ದೀವಿ. ಒಳ್ಳೆದಾಗಲಿ, ಒಳ್ಳೆದಾಗಲಿ.
ಶಾಸಕರು 5 ಜನರ ಹೆಸರನ್ನು ನಗರಸಭಾ ನಾಮನಿರ್ದೇಶಿತ ಸದಸ್ಯರಾಗಿ 5 ಜನರ ಹೆಸರನ್ನು ಪ್ರಸ್ತಾಪ ಮಾಡಿದರು. ಅದರಂತೆ ಕೆಲವು ದಾಖಲೆಗಳು ಪೂರೈಸಬೇಕಾಗಿ ಅಂತ ಗೈಡ್ಲೈನ್ ಬಂದಿತ್ತು. ಅದರಲ್ಲಿ 4 ಜನರು ಎಲ್ಲ ದಾಖಲೆಗಳನ್ನು ಪೂರೈಸಿದರು. ನನ್ನ ದಾಖಲೆಗಳು ಕೊಡೋದ್ರಲ್ಲಿ ಕೆಲವು ಕಾರಣಗಳಿಂದ ವಿಳಂಬ ಆಗಿತ್ತು. ಆದ್ದರಿಂದ ವಿಳಂಬ ಆಗ್ತಿದ್ರಿಂದ ಮೊದಲು 4 ಜನರದ್ದು ಆದೇಶ ಆಗೋಯಿತು. ಮತ್ತು ನಾನು ದಾಖಲೆಗಳನ್ನ ಪೂರೈಸಿ ಎಲ್ಲ ದಾಖಲೆಗಳನ್ನ ಒದಗಿಸ್ಕೊಟ್ಮೇಲೆ ಈಗ ನಂದು ಸಪ್ರೇಟಾಗಿ ನಾಮನಿರ್ದೇಶಿತ ಸದಸ್ಯರಾಗಿ ಆದೇಶ ನಿನ್ನೆ ತಾನೇ ಹೊರಡಿಸಿ ಬಂದಿದೆ ಸರ್. ಅದು ಸಹಜ, ಅಸಮಾಧಾನ ಆಗೋದೇನು ಸಹಜ. ಶಾಸಕರು ಹೇಳಿದ ವಿಳಂಬ ಆಗ್ತಿದೆಯಲ್ಲ ಯಾಕೆ, ಒಂದು ಸ್ವಲ್ಪ ಅಸಮಾಧಾನ ಆಯಿತು. ಕಾರಣಾಂತರ ಅದು ಬೇರೆ ಬೇರೆ ಕಾರಣಗಳಿತ್ತು.
ಕಾರಣನೇ ಎಲ್ಲ ಅದು ವಿಳಂಬ ಆಗಿದ್ದು ದಾಖಲೆಗಳಿಂದ ಹೊರತು ಬೇರೆ ಶಾಸಕರಿಂದಾಗಲಿ ಯಾವುದೇ ಒಂದು ಇದರಿಂದಾಗಲಿ ವಿಳಂಬ ಆಗಿರಲಿಲ್ಲ. ಎಲ್ಲ ದಾಖಲೆಗಳು ಪೂರೈಸಿದ್ವಿ. ಈಗ ಸದಸ್ಯರಾಗಿ ನನ್ನ ನೇಮಕ ಮಾಡಿದ್ದಾರೆ. ಯಾವುದೇ ಥರದ ಅಸಮಾಧಾನ ಇಲ್ಲ, ಮತ್ತೊಂದಿಲ್ಲ. ನಾನು ಶಾಸಕರಿಗೆ ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತೀನಿ. ಶಾಸಕರ ಜೊತೆ ನಾನು ಕಳೆದ 2008ರಿಂದ ಅವ್ರ ಜೊತೆಗೆ ಹೆಜ್ಜೆ ಹೆಜ್ಜೆ ಹಾಕ್ಕೊಂಡು ಬಂದಿದ್ದೀನಿ. ಸೋತರು ಅವ್ರನ್ನ ಬಿಡಲಿಲ್ಲ, ಗೆದ್ದರೂ ಅವ್ರ ಜೊತೆಲೇ ಇದ್ದೀನಿ, ಸೋತರು ಅವ್ರ ಜೊತೆಲೇ ಇದ್ದೀನಿ. ನಾವು ಅವ್ರ ಜೊತೆ ಇರೋದು ಯಾವುದೇ ಒಂದು ಅಧಿಕಾರದ ಆಸೆಗಾಗಲಿ ಅಥವಾ ಆರ್ಥಿಕ ಅಭಿವೃದ್ಧಿಗಾಗಲಿ ರಾಜಕೀಯ ಅಭಿವೃದ್ಧಿಗಾಗಲಿ ಅವ್ರ ಜೊತೆ ಇಲ್ಲ. ಅವರ ಒಂದು ಕೊಡೋ ಒಂದು ಪ್ರೀತಿ ವಿಶ್ವಾಸಕ್ಕೋಸ್ಕರ ಅವ್ರ ಜೊತೆ ನಾವು ಇಷ್ಟು ವರ್ಷದಿಂದ ಇರೋದು, ಮುಂದೇನೂ ಇರ್ತೀವಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಶಾಸಕರು ಒಂದು ಕೆಲಸನ ಅವರು ಕೈ ಹಿಡ್ಕೊಂಡ್ಮೇಲೆ ಅದೆಷ್ಟೇ ತೊಂದರೆ ಬರಲಿ ಏನೇ ಬರಲಿ ಅದನ್ನು ಯಾವುದೇ ಕಾರಣಕ್ಕವರು ಮಾಡದೆ ಬಿಡಲ್ಲ, ಮಾಡೇ ಮಾಡ್ತಾರೆ ಅನ್ನೋ ಒಂದು ಇದರಿಂದ ಸಾಬೀತಾಗಿದೆ. ಮತ್ತು 5 ಕಮಿಟಿಯವ್ರಿಗೆ ಈ ನಗರಸಭೆ ನಾಮನಿರ್ದೇಶ ಸದಸ್ಯರಾಗಿ 5 ಜನರನ್ನ ಮಾಡಿದ್ದಾರೆ. ಬ್ರಾಹ್ಮಿಣ್ಸ್ ಒಬ್ಬರನ್ನ ಮಾಡಿದ್ದಾರೆ, SC committee, ಆಮೇಲೆ ಕುರ್ಬಾಸು, ಆಮೇಲೆ ಮುಸ್ಲಿಮ್ಸು, ಇನ್ನೊಂದು ಕ್ರೈಸ್ತ ಸಮುದಾಯವನ್ನು 5 ಜನರಿಗೆ ಸರಿ ಸಮಾನವಾಗಿ ಕೊಟ್ಟಿದ್ದಾರೆ.